ಏನು ಅಂತಂದ್ರೆ ಸ್ವಾತಂತ್ರ್ಯಕ್ಕಿಂತ ಜೀವ ಅನ್ನೋದು ಮುಖ್ಯ ಅಂತ. ಅಂದ್ರೆ ಈ ಒಂದು ಕಾಡಾನೆಗಳ ಒಂದು ಜೀವನ ಅನ್ನೋದು ಯಾವ ತರ ಆಗ್ಬಿಟ್ಟಿದೆ ಅಂತಂದ್ರೆ ಅದಕ್ಕೆ ಗ್ಯಾರಂಟಿ ಅನ್ನೋದು ಇರೋದಿಲ್ಲ. ಯಾವ ಟೈಮಲ್ಲಿ ಯಾವ ಕಾಡಾನೆಗಳ ವಿರುದ್ಧ ಒಂದು ಫೈಟ್ ಆಗುತ್ತೋ, ಅಥವಾ ಯಾವ ಟೈಮಲ್ಲಿ ಆರೋಗ್ಯದಲ್ಲಿ ಏರುಪೇರಾಗುತ್ತೋ, ಅಥವಾ ಯಾವ ಟೈಮಲ್ಲಿ ಈ ಎಲೆಕ್ಟ್ರಿಕ್ ಶಾಕಿಂದ ಯಾವ ಆನೆಗಳು ಸಾಯ್ತವೆ ಅಂತ ಯಾರಿಗೂ ಸಹ ತಿಳಿದಿರೋದಿಲ್ಲ. ಸೊ ಅದಕ್ಕೆ ನಾನು ಹೇಳೋದೇನು ಅಂತಂದ್ರೆ, ತುಂಬ ಚೆನ್ನಾಗಿರ್ತಕ್ಕಂಥ ಆನೆಗಳನ್ನ ಕ್ಯಾಪ್ಚರ್ ಮಾಡ್ಕೊಂಬಂದು ನಮ್ಮ ಕ್ಯಾಂಪಲ್ಲಿ ಇಟ್ಕೊಂಡ್ರೆ ಅವುಗಳ ಒಂದು ಲೈಫನ್ನು ಕೂಡ ನಾವು ಕಾಪಾಡೋ ರೀತಿ ಆಗುತ್ತೆ. ಹಾಯ್, ನಮಸ್ಕಾರ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಸಮ್ಟೈಮ್ಸ್ ನಮ್ಮ ಲೈಫಲ್ಲಿ ಆಗತಕ್ಕಂಥ ಕೆಲವೊಂದು ಇನ್ಸಿಡೆಂಟ್ಸಿಂದ ಅಟ್ ಪ್ರೆಸೆಂಟ್ ತುಂಬ ನೋವಾಗಿದ್ರೂ ಸಹ ಫ್ಯೂಚರಲ್ಲಿ ಅದರಿಂದ ತುಂಬಾ ಒಂದು ಅಡ್ವಾಂಟೇಜ್ ಅನ್ನೋದು ಹಾಗೆ ಆಗಿರುತ್ತೆ. ಅದೇ ಥರ ಸೊ ಇಲ್ಲಿ ಒಂದು ಕಾಡಾನೆಯ ಜೀವನದಲ್ಲೂ ಕೂಡ ಆಗಿದೆ. ಸೊ ಇನಿಷಿಯಲ್ ಸ್ಟೇಜಲ್ಲಿ ಅದನ್ನು ಕ್ಯಾಪ್ಚರ್ ಮಾಡಬೇಕಾದ್ರೆ ತುಂಬ ಜನ ಪರಿಸರವಾದಿಗಳು ಹಾಗೆ ಆನೆ ಪ್ರಿಯರು ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆದರೆ ಅದೇ ಒಂದು ಘಟನೆಯಿಂದ ಆ ಒಂದು ಕಾಡಾನೆಯ ಜೀವ ಅನ್ನೋದು ಉಳಿಯುವ ಹಂತಕ್ಕೆ ತಲುಪಿದೆ. ಹಾಗಾದರೆ ಆ ಒಂದು ಕಾಡಾನೆ ಯಾವುದು, ಆ ಒಂದು ಘಟನೆ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರ, ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಹಾಗಾದ್ರೆ ಆ ಒಂದು ಘಟನೆ ಏನು ಅಂತ ನಾವು ನೋಡೋದಾದ್ರೆ, ಸುಮಾರು ಒಂದು ತಿಂಗಳ ಹಿಂದೆ ಸೊ ಕ್ಯಾಪ್ಟನ್ ಪ್ರಶಾಂತನ ನೇತೃತ್ವದಲ್ಲಿ ಕಾಜೂರಿನ ಬಳಿ ಒಂದು ಕಾಡಾನೆಯನ್ನ ಕ್ಯಾಪ್ಚರ್ ಮಾಡ್ತಾರೆ. ಅದಕ್ಕೆ ಅಲ್ಲಿನ ಸ್ಥಳೀಯರು kajuru karna ಅಂತ ನಾಮಕರಣ ಮಾಡಿರ್ತಾರೆ. ಯಾವಾಗ ಅದನ್ನ ಕ್ಯಾಪ್ಚರ್ ಮಾಡಿ ತಗೊಂಬಂದು ದುಬಾರೆಯ ಕ್ರಾಲಲ್ಲಿ ಹಾಕಿ ಅದಕ್ಕೆ ಟ್ರೈನಿಂಗ್ ಅನ್ನ ಕೊಡ್ಬೇಕಾದ್ರೆ ಅಲ್ಲಿದ್ದ ಸಿಬ್ಬಂದಿಗೆ ತಿಳಿದ ವಿಷಯ ಏನು ಅಂತಂದ್ರೆ, ಆ ಒಂದು kajuru karna ಏನಿದನೋ ಅವನ ಹಿಂಬದಿಯ ಎರಡು ಕಾಲುಗಳಿಗೆ ಸೊ ಗುಂಡನ್ನ ಹಾರಿಸಲಾಗಿದೆ ಅಂತ. ಒಂದು ವೇಳೆ ಆ ಒಂದು ಗುಂಡನ್ನ ಇಮ್ಮಿಡಿಯೇಟ್ ಆಗಿ ರಿಮೂವ್ ಮಾಡಲಿಲ್ಲ ಅಂತಂದ್ರೆ ಆ ಒಂದು ಆನೆಯ ಒಂದು ಪ್ರಾಣಕ್ಕೆ ತುಂಬಾನೇ ಒಂದು ತೊಂದರೆ ಆಗುತ್ತಾ ಇತ್ತು ಅಂತಕ್ಕಂಥ ವಿಷಯ ಸ್ನೇಹಿತರೆ. ಆಗ ಇಮಿಡಿಯೇಟ್ ಆಗಿ ಅರಣ್ಯ ಇಲಾಖೆ ವೈದ್ಯರು ಏನ್ ಮಾಡ್ತಾರೆ ಅಂತಂದ್ರೆ, ಆ ಒಂದು ಕಾಜೂರು ಕರ್ಣನ ಎರಡು ಕಾಲಿಗೆ ತಗಲಿರ್ತಕ್ಕಂಥ ಎರಡು ಗುಂಡನ್ನ ಸೊ ಹೊರಗಡೆ ತೆಗಿತಾರೆ. ಸೊ ಆ ಒಂದು ತೆಗಿಬೇಕಾದ್ರೆ ಏನಪ್ಪಾ ಅಂತಂದ್ರೆ ಅಲ್ಲಿ ತುಂಬಾನೇ ಸಿವಿಯರ್ ಆಗಿರ್ತಕ್ಕಂಥ ಒಂದು ಡ್ಯಾಮೇಜ್ ಅನ್ನೋದು ಆಗಿರುತ್ತೆ.
ಸೊ ಅಟ್ ಪ್ರೆಸೆಂಟ್ ಈಗ ಆ ಒಂದು ಕರ್ಣ ಅಪಾಯದಿಂದ ಪಾರಾಗಿದ್ದಾನೆ ಅಂತಾನೆ ಹೇಳ್ಬೇಕಾಗ್ತದೆ. ಸ್ನೇಹಿತರೆ, ಇದೇ ನಾನು ಹೇಳಿದ್ದೇನು ಅಂತಂದ್ರೆ, ಸಮ್ಟೈಮ್ಸ್ ನಮ್ಮ ಲೈಫಲ್ಲಿ ಆಗತಕ್ಕಂಥ ಒಂದು ಇನ್ಸಿಡೆಂಟ್ಸ್ಗಳು ಸೊ ಯಾವ ಥರ ನಮಗೆ ಅದರಿಂದ ತುಂಬ ಲಾಭ ಆಗುತ್ತೆ ಅನ್ನೋದು. ಒಂದು ವೇಳೆ ಇನ್ ಕೇಸ್ ನಾನು ನಾರ್ಮಲಾಗಿ ಹೇಳ್ತಾ ಇದ್ದೀನಿ, ಅದೇ ಒಂದು ಕಾಡಾನೆಯನ್ನ ನಾವು ಕ್ಯಾಪ್ಚರ್ ಮಾಡಿಲ್ಲ ಅಂತಂದ್ರೆ ಅದು ಕಾಡಲ್ಲಿ ಸ್ವತಂತ್ರವಾಗಿ ತನಗೆ ಇಷ್ಟ ಬಂದ ರೀತಿಯಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಇರ್ತಾ ಇತ್ತು ನಿಜ. ಆದ್ರೆ ಯಾವಾಗ ಆ ಒಂದು ಗುಂಡು ಆ ಒಂದು ಕಾಲಲ್ಲಿ ಸಿಲುಕಿ ಅಲ್ಲಿ ಗಾಯ ಆಗಿ ತುಂಬ ಒಂದು ಕೀವು ಸೋರೋದಕ್ಕೆ ಶುರುವಾಗುತ್ತೋ ಅಲ್ಲಿ ತುಂಬಾನೇ ಒಂದು ನೋವಿನಿಂದ ಆ ಒಂದು ಆನೆ ನರಳಬೇಕಾಗುತ್ತೆ. ಸೊ ನೋವು ಹೆಚ್ಚಾದಂತೆ ಆನೆ ಆಹಾರವನ್ನ ಸೇವನೆ ಮಾಡದೆ ಅಸ್ವಸ್ಥಗೊಳ್ಬೇಕಾಗ್ತದೆ. ಸೊ that mean so ಆ ಒಂದು ಆನೆಯನ್ನ ಕ್ಯಾಪ್ಚರ್ ಮಾಡಿದ್ದು ಎಷ್ಟು ಒಳ್ಳೇದಾಯಿತು ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್ಸ್. ನಾವು ಇಲ್ಲೇನು ಮಾಡ್ತಿದ್ವಿ ಅಂತಂದ್ರೆ ಆ ಒಂದು ಆನೆಯ ಒಂದು ಕಾಲಿನಲ್ಲಿರ್ತಕ್ಕಂಥ ಒಂದು ಗುಂಡನ್ನ ಹೊರೆ ತೆಗೆದು ಅದಕ್ಕೆ ಒಂದು ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ವಿ. ಸ್ನೇಹಿತರೆ, ಇದು ಏನಪ್ಪಾ ಅಂತಂದ್ರೆ ನಾವು ಮಾಡ್ಬೇಕಾಗಿರ್ತಕ್ಕಂಥ ಒಂದು ಕೆಲಸ. ಇವನ್ ನಮಗೂ ಕೂಡ ಗೊತ್ತಿಲ್ಲ ಆ ಒಂದು ಕಾಡಾನೆಯ ಕಾಲಲ್ಲಿ ಗುಂಡಿದೆ ಅಂತ. ಸಮ್ಟೈಮ್ಸ್ ಹೇಳ್ತಾ ಇದ್ದೀನಲ್ವಾ, ಆಗ್ತಕ್ಕಂಥ ಕೆಲವೊಂದು ಇನ್ಸಿಡೆಂಟು ನಮ್ಗೆ ಇನ್ನೊಂದು ರೀತಿಯಾಗಿ ಅದು ಅಡ್ವಾಂಟೇಜ್ ಆಗುತ್ತೆ ಅಂತಕ್ಕಂಥದ್ದು. ಸೊ ಒಟ್ಟಿನಲ್ಲಿ ಡೈರೆಕ್ಟರ್ ಇಂಡೈರೆಕ್ಟ್ ಆಗಿ ಸೊ ಆ ಒಂದು ಕಾಡಾನೆಯ ಪ್ರಾಣವನ್ನ ಕಾಪಾಡಿದ ನಮ್ಮ ಅರಣ್ಯ ಇಲಾಖೆ ಹಾಗೆ ಅರಣ್ಯ ಇಲಾಖೆಯ ವೈದ್ಯರಿಗೆ ಸೊ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಸ್ನೇಹಿತರೆ, ನನಗೆ ನಾನು ಪದೇ ಪದೇ ಏನು ಹೇಳ್ತಿದ್ದೀನಿ ಅಂತಂದ್ರೆ, ಇನ್ನೂ ಕೆಲವೊಂದು ತುಂಬ ಒಳ್ಳೆ ಆನೆಗಳು ಕೂಡ ಅಲ್ಲಲ್ಲಿ ಓಡಾಡ್ತಾ ಇರೋದು ನಾವು ನೋಡ್ತಾ ಇರ್ತೀವಿ. ಅಂದರೆ ಅವೆಲ್ಲ ಕೂಡ ಭಾರಿ ಆನೆಗಳು. ಅಟ್ಲೀಸ್ಟ್ ಅಂಥ ಆನೆಗಳನ್ನು ಕ್ಯಾಪ್ಚರ್ ಮಾಡಿಕೊಂಡು ನಾವು ಪ್ರೊಟೆಕ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು ನನ್ನ ಒಪಿನಿಯನ್. ನಾನು ಕಳೆದ ವಿಡಿಯೋದಲ್ಲೂ ಕೂಡ ಮಾತಾಡಿದ್ದೆ ಏನು ಅಂತಂದರೆ, ಸ್ವಾತಂತ್ರ್ಯಕ್ಕಿಂತ ಜೀವ ಅನ್ನೋದು ಮುಖ್ಯ ಅಂತ. ಅಂದರೆ ಈ ಒಂದು ಕಾಡಾನೆಗಳ ಒಂದು ಜೀವನ ಅನ್ನೋದು ಯಾವ ಥರ ಆಗಿಬಿಟ್ಟಿದೆ ಅಂತಂದರೆ ಅದಕ್ಕೆ ಗ್ಯಾರಂಟಿ ಅನ್ನೋದು ಇರೋದಿಲ್ಲ. ಯಾವ ಟೈಮಲ್ಲಿ ಯಾವ ಕಾಡಾನೆಗಳ ವಿರುದ್ಧ ಒಂದು ಫೈಟ್ ಆಗುತ್ತೋ, ಅಥವಾ ಯಾವ ಟೈಮಲ್ಲಿ ಆರೋಗ್ಯದಲ್ಲಿ ಏರುಪೇರಾಗುತ್ತೋ, ಅಥವಾ ಯಾವ ಟೈಮಲ್ಲಿ ಈ ಎಲೆಕ್ಟ್ರಿಕ್ ಶಾಕಿಂದ ಯಾವ ಆನೆಗಳು ಸಾಯ್ತವೆ ಅಂತ ಯಾರಿಗೂ ಸಹ ತಿಳಿದಿರೋದಿಲ್ಲ. ಸೊ ಅದಕ್ಕೆ ನಾನು ಹೇಳೋದೇನು ಅಂತಂದರೆ, ತುಂಬ ಚೆನ್ನಾಗಿರ್ತಕ್ಕಂಥ ಆನೆಗಳನ್ನು ಕ್ಯಾಪ್ಚರ್ ಮಾಡ್ಕೊಂಬಂದು ನಮ್ಮ ಕ್ಯಾಂಪಲ್ಲಿ ಇಟ್ಕೊಂಡ್ರೆ ಅವುಗಳ ಒಂದು ಲೈಫನ್ನು ಕೂಡ ನಾವು ಕಾಪಾಡೋ ರೀತಿ ಆಗುತ್ತೆ. ತುಂಬ ಜನ ಕೆಲವೊಂದು ಪರಿಸರವಾದಿಗಳು, ಆನೆ ಪ್ರಿಯರು ಇದಕ್ಕೆ ಪ್ರೊಟೆಸ್ಟ್ ಮಾಡ್ಬೋದು. ಏನಪ್ಪ ಅಂತಂದ್ರೆ ಅವುಗಳ ಸ್ವತಂತ್ರವನ್ನು ನೀವು ಯಾಕೆ ಕಿತ್ಕೊಳ್ತಿದ್ದೀರಾ ಅಂತ. ಸ್ನೇಹಿತರೆ, ನನಗೆ ತಿಳಿದಿರೋ ಪ್ರಕಾರ ಸ್ವತಂತ್ರಕ್ಕಿಂತ ಜೀವ ಅನ್ನೋದು ಮುಖ್ಯ ಅಲ್ವಾ ಅಂತಕ್ಕಂಥದ್ದು. ಮೇ ಬಿ ನೋಡೋಣ ಸ್ನೇಹಿತರೆ, ನಮ್ಮೆಲ್ಲ ಆನೆಗಳು that mean ಅದು ಕಾಡಾನೆಗಳಾಗಿರ್ಬೋದು, ಸಾಕಾನೆಗಳಾಗಿರ್ಬೋದು, ಅವೆಲ್ಲವೂ ಕೂಡ ಚೆನ್ನಾಗಿರ್ಬೇಕು ಅಷ್ಟೇ. ಚೆನ್ನಾಗಿರ್ಬೇಕು ಅಂತ ಇಂಟೆನ್ಷನ್ ಇದ್ಕೊಂಡೇನೆ ಸೊ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.